ಒಂದೊಂದೇ ಕಡ್ಡಿಯ ಕಂಬವ ನಿಲ್ಲಿಸಿ, ಕಂಬದ ಮೇಲೊಂದು ಸೂರನ್ನು ಹೊದಿಸಿ, ನಾರು ಬೇರಿನ ಕುಣಿಕೆಯ ಎಳೆದು ಚಂದಾದ ಗೂಡನ್ನೇ ಕಟ್ಟಿತು.
ಒಂದು ಈ ವರ್ಷದ ಚಿಣ್ಣರ ಮೇಳವನ್ನು ಅಥವಾ ಈ ವರ್ಷದಿಂದ ಚಿಣ್ಣರ ಮೇಳವನ್ನು ನಾವು ಅಂಬೇಡ್ಕರ್ ಜಯಂತಿ ಎಂದು ನಾವು ಪ್ರಾರಂಭ ಮಾಡಿದ್ವಿ. ಅಲ್ಲಿಂದ ಇಲ್ಲಿವರೆಗೆ ಸುಮಾರು 20-25 ದಿನಗಳ ಕಾಲ ನಾವು ಮಕ್ಕಳಿಗಾಗಿ ಕಾರ್ಯಕ್ರಮಗಳನ್ನು ರೂಪಿಸಿ ಮತ್ತು ಮಕ್ಕಳಿಗಾಗಿ ರಂಗಭೂಮಿಯ ಮೂಲಕ ಪ್ರಜ್ಞೆಯನ್ನು ರೂಪಿಸುವ ಕೆಲಸವನ್ನು ಮಾಡ್ತಾ ಬಂದಿದ್ದೇವೆ.
ಕಿತ್ತರು ಕೂಡ ಮರದಂತ ಗೂಡು, ಇರುವೆ ಇಣುಕಲು ಕೂಡ ಆಗದ ಗೂಡು. ಆನೆ ಕಿತ್ತರು ಕೂಡ ಮರದಂತ ಗೂಡು, ಇರುವೆ ಇಣುಕಲು ಕೂಡ ಆಗದ ಗೂಡು. ಕಟ್ಟೀತು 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 ಹಕ್ಕಿ, ಕಟ್ಟೀತು ಕಟ್ಟೀತು ಹಗಲು ಇರುಳು, ಹಗಲು ಇರುಳು, ಇರುಳು ಹಗಲು, ಹಗಲು ಇರುಳು, ಇರುಳು ಹಗಲು.
ಇಲ್ಲಿ ನಮ್ಮ ಬಸವಲಿಂಗಯ್ಯನವರು ಮತ್ತು ನಮ್ಮ ಸತೀಶ್ ರಾಮಯ್ಯನವರು ಒಂದು ದೈತ್ಯ ಶಕ್ತಿಗಳು. ಇವರೆಲ್ಲ ಕಸನ ರಸ ಮಾಡ್ತಕ್ಕಂಥ ಶಕ್ತಿ ಸಾಮರ್ಥ್ಯ ಇರ್ತಕ್ಕಂಥವ್ರು. ಈ ವೇದಿಕೆ ರಂಗಭೂಮಿ ಬರೀ ನೃತ್ಯ, ನಾಟಕ, ಹಾಡುಗಳಿಗೆ ಸೀಮಿತವಾಗಿಲ್ಲ. ಇಡೀ ಸಮಾಜದ ಅವ್ಯವಸ್ಥೆಯನ್ನು ಸರಿ ಮಾಡಿ ಸರಿದಾರಿಗೆ ತಂದು ಹೇಗಿರಬೇಕು ಅನ್ನೋದನ್ನು ಅತ್ಯಂತ ಪರಿಣಾಮಕಾರಿಯಾಗಿ ಈ ವೇದಿಕೆ ಮೂಲಕ ಸಮಾಜಕ್ಕೆ ಹೇಳುವಂಥ ಶಕ್ತಿ ಸಾಮರ್ಥ್ಯವನ್ನು ಈ ದೈತ್ಯ ಶಕ್ತಿಗಳು ಮಕ್ಕಳ ಮೂಲಕ, ರಂಗಕರ್ಮಿಗಳ ಮೂಲಕ, ನೃತ್ಯ ನಾಟಕಗಳ ಮೂಲಕ ಮಾಡಿ ತೋರಿಸಿದ್ದಾರೆ.
ಬಾರೋ ಬಾರೋ ನೀ ಬಾರೋ, ಬಾರೋ ಬಾರೋ ನೀ ಬಾರೋ.
ಇತ್ತೀಚೆಗೆ ರಂಗಾಯಣ ಜನ ಮನರ ಮನಸ್ಸನ್ನು ಸೂರೆಗೊಳ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ, ರಂಗಾಯಣ ಅಂತ ಹೇಳಿದ್ರೆ ಯಾಕಪ್ಪ ರಂಗಾಯಣ ಬಂತು ಅಂತಕ್ಕಂಥ ಪೇಪರ್ಗಳಲ್ಲಿ ಓದಿ ಓದಿ ಭಾಳಷ್ಟು ಜನ ಬೇಸರ ಆಗಿತ್ತು. ಇತ್ತೀಚಿನ ದಿನಮಾನಗಳಲ್ಲಿ ರಂಗಾಯಣ ದೇಶದಲ್ಲೇ ಅತ್ಯುತ್ತಮವಾದಂಥ ಒಂದು ಕಾರ್ಯಕ್ರಮಗಳನ್ನು ರೂಪಿಸಿ ಎಲ್ಲ ಅನುಭವ ಪಡೆದಿರ್ತಕ್ಕಂಥ ದಿಗ್ಗಜರು ಕೂಡ ಬಂದು ಇಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇರ್ತಕ್ಕಂಥದ್ದು, ಶಿಕ್ಷಣವನ್ನು ಕೊಡ್ತಾ ಇರ್ತಕ್ಕಂಥದ್ದು, ಉಪನ್ಯಾಸ ಮಾಡ್ತಾ ಇರ್ತಕ್ಕಂಥದ್ದು, ಇವೆಲ್ಲವೂ ಕೂಡ ರಂಗಾಯಣದ ಮೂಲಕ ನಡೀತಾ ಇರೋದ್ರಿಂದ ನಿಜವಾಗ್ಲೂ ಕೂಡ ಮೈಸೂರು ನಗರಕ್ಕೆ, ರಾಜ್ಯದಲ್ಲಿ ಕನ್ನಡಿಗರಿಗೆ ಎಲ್ಲರೂ ಕೂಡ ಒಂದು ಹೆಮ್ಮೆ ಅಂತೇಳಿ.
ಬಾಳಿಯ ತೋಟದ ನೆರಳಾಗ ಬಾಳಿಯ ತೋಟದ ನೆರಳಾಗ.
ಪೋಷಕರು ನಾಟಕಗಳನ್ನು ನೋಡಿ, ಇಲ್ಲಾಂದರೆ ನಿಮ್ಮ ಮಕ್ಕಳುಗಳು ಇನ್ನೊಂದು ಹೊಸ ರೋಗಕ್ಕೆ ತುತ್ತಾಗ್ತಾರೆ. ವಾಟ್ಸಪ್ಪು, ರೀಲು, ಇದಕ್ಕೆ ಅಡಿಕ್ಷನ್ ಆಗ್ತದೆ. ದೊಡ್ಡ ಮಹಾಮಾರಿ ರೋಗ ಅದು ನಮ್ಮ ಕಾಲದ್ದು. ಪ್ರಶ್ನೆಗಳು ಕೇಳೋಂಥದ್ದು ನೋಡಲಿ, ಟಿವಿನ ನೋಡಲಿ. ಈ ಥರ ನಾಟಕದ ಮೂಲಕ ಏನಾಗುತ್ತೆ, ಭಾಷೆಯನ್ನು ಕಲಿತಾರೆ, ಸಂಸ್ಕೃತಿಯನ್ನು ಕಲಿತಾರೆ. ಆಮೇಲೆ ಗ್ರಾಮೀಣ ಪ್ರದೇಶದ ಮಕ್ಕಳು ನೀವು ಇಂಗ್ಲೀಷ್ ಕಲಿಸ್ತೀರಿ ಅಂದ್ರೆ ಒಂದು ನಾಟಕ ಮಾಡಿ ಮಾತಾಡ್ತಾರೆ ಇಂಗ್ಲೀಷ್ನಲ್ಲಿ. ಸೊ ಹಾಗಾಗಿ ಮಕ್ಕಳು ಮನೆ ತುಂಬ ಇರಲಿ ಅನ್ನೋದು ಹಳೆ ಕತೆ, ಆದರೆ ನಮ್ಮ ತೊಟ್ಟಿಲ ಜೋಗಳದಲ್ಲಿ ಅವ್ರು ಇರಲಿ ಒಳ್ಳೆತನ ಆಗಿ.
ಬಾರೋ, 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 ಬಾರೋ.
ನಿಮ್ಮ ಮಕ್ಕಳನ್ನು ಮುಂದೆ ಕೂಡ ಇದೇ ರೀತಿ ನಾಟಕದಲ್ಲಿ ಆಸಕ್ತಿ ಇಟ್ಕೊಳ್ಳೋ ಹಾಗೆ ಮಾಡುವ ಹಾಗೆ ಪ್ರೋತ್ಸಾಹ ಕೊಡಿ. ಅವ್ರಿಗೆ ಬರೀ ಎಂಜಿನಿಯರಿಂಗು, ಮೆಡಿಸನ್ನು, ಮಾರ್ಕ್ಸು ಅಂತ ಅಂದ್ಬಿಟ್ಟು ಅವರನ್ನು ಟ್ಯೂಷನಿಗೆ ಕಳ್ಸೋಕ್ಕೆ ಶುರು ಮಾಡಬೇಡಿ. ಈ ನಾಟಕದಲ್ಲಿ ದೊರೆಯುವಂತಹ ವಿದ್ಯಾಭ್ಯಾಸ ಏನಿದೆ ಅದು ಅವ್ರಿಗೆಲ್ಲೂ ಕೂಡ ಸಿಕ್ಕೋದಿಲ್ಲ.
ಕಣಿವೆ ಕಂದರಗಳ ಕಾಣದ ತೀರಗಳ ಕತ್ತಾಲ ಎದೆಯೊಳಗ ಬೆಳ ಬೆಳಗಿ ಬೆಳಕ ಮಿಂಚು ಹುಳುಗಳ ರೆಕ್ಕೆ ಕನಸ.
ಕಾಲ ತುಂಬ ಬದಲಾಗಿದೆ. ಇವತ್ತು ಮಕ್ಕಳಿಗೆ ಥೆರಪಿಯಾಗಿ ನಾವು ಭಾಷೆನ ಕಲಿಸ್ಬೇಕಾಗಿದೆ, ನಾಟಕಗಳನ್ನು ಬರಿಬೇಕಾಗಿದೆ. ಈ ನಾಟಕೋತ್ಸವಕ್ಕೆ ಕಾರಣರಾದವರು ಅಥವಾ ನಾಟಕಗಳನ್ನ ಬರೆಯೋದಕ್ಕೆ ಕಾರಣರಾದವರು ಅನಿತಾ ಕೌಲ್ ಅಂತ. ಅನಿತಾ ಕೌಲ್ ಇವತ್ತಿಲ್ಲ, ಮೇಲೆ ಚಂದ್ರ ಇದ್ದಾನೆ, ಚುಕ್ಕೆಗಳು ನೀವಿದ್ದೀವಿ. ಅನಿತಾ ಕೌಲ್ ಅವರೇ ಒತ್ತಾಯ ಮಾಡಿದ್ದು, ಮಕ್ಕಳ ಲೋಕಕ್ಕೆ ನೀನೇನಾದರೂ ಕೊಡುಗೆ ಕೊಡಬೇಕು ಅಂತ. ಅವರಿಂದಾಗಿ ನಾನು ಬರೆಯೋಕ್ಕೆ ಶುರುವಾಯಿತು. ಇನ್ನೊಬ್ಬರು ದೀಪಾ ಧನರಾಜ್ ಅಂತ, ಇಕ್ಬಾಲ್ ಅಹಮದ್, ಬಸವಲಿಂಗಯ್ಯ, ಇವರನ್ನ ಯಾವತ್ತೂ ನೆನೀತೀನಿ ನಾನು, ಈ ನಾಟಕಗಳ ಹುಟ್ಟಿಗೆ ಕಾರಣರಾದರು ಅಂತ. ಅದಾದ ಮೇಲೆ ಇಷ್ಟು ವರ್ಷಗಳ ಮೇಲೆ ಮತ್ತೆ ಅದರ ನೆರಳನ್ನು ಅಥವಾ ಅದರ ಜೀವಜಲವನ್ನು ಕಂಡು ಇವತ್ತು ಏನು ಈ ಮಕ್ಕಳ ಮೇಳವನ್ನು ಆಯೋಜಿಸಿದ್ದಾರೆ ಸತೀಶ್ ಮತ್ತು ಅನಿಲ್ ರೇವೂರು ಮತ್ತು ಎಲ್ಲ ನಮ್ಮ ರಂಗಕರ್ಮಿಗಳು. ಅವತ್ತಿಂದ ಇವತ್ತಿನವರೆಗೂ ನನ್ನ ನಾಟಕಗಳನ್ನು ಮಾಡ್ತಾ ಇರೋಂಥ ಎಲ್ಲ ರಂಗಕರ್ಮಿಗಳಿಗೆ ನಾನು ನಮಿಸ್ತಾ, ತುಂಬ ಸುಂದರವಾದಂಥ ಒಂದು ನನ್ನನ್ನು ಅಭಿಮಾನಿಸಿದ್ದೀರಿ. ಅದಕ್ಕಾಗಿ ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಕೂಲಿ ಜನಗಳ ಗೋಳು ತೊಳೆಯಲು ನಡೆದಿದೆ ನಮ್ಮಯ ಹೋರಾಟ, ನಡೆದಿದೆ ನಮ್ಮಯ ಹೋರಾಟ, ನಡೆದಿದೆ ನಮ್ಮಯ ಹೋರಾಟ. ಬರುತ್ತಿಗೆವು ನಾವು ಬರುತ್ತಿಗೆವು, ಬರುತ್ತಿಗೆವು ನಾವು ಬರುತ್ತಿಗೆವು, ಬರುತ್ತಿಗೆವು ನಾವು ಬರುತ್ತಿಗೆವು, ಬರುತ್ತಿಗೆವು ನಾವು ಬರುತ್ತಿಗೆವು.